ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮೆಲ್ರಿಗೂ ಒಂದೇ ಸಮಸ್ಯೆ, ಅದೇನಪ್ಪ ಅಂತ ಅಂದರೆ ಜಿರಳೆಗಳ ಕಾಟ ಮತ್ತು ಹೆಗ್ಣಗಳ ಕಾಟ. ಮನೆಗಳಲ್ಲಿ ನಾವು ಏನೇ ಒಂದು ಕೆಲಸ ಮಾಡೋಕೆ ಹೋದ್ರೂ ಅಲ್ಲಿ ಜಿರಳೆಗಳಂತೂ ರೆಡಿಯಾಗಿ ಇರ್ತವೆ. ಹಂಗಾಗಿ ಆ ಜಿರಳೆಗಳದ್ದೇ ನಮಗೆ ಒಂದು ಅರ್ಧ ತಲೆನೋವಾಗ್ಬಿಟ್ಟಿರುತ್ತೆ. ಇನ್ನು ಇಲಿಗಳು ಮತ್ತು ಹೆಗ್ಣಗಳು ಈ ಗಾರ್ಡನ್ ಗಾರ್ಡನ್ ಏನಾದರೂ ಮಾಡ್ತಾಯಿದ್ರೆ ಗಾರ್ಡನ್ ಸುತ್ತಮುತ್ತ ಮತ್ತು ಪಾಟ್ಗಳ ಸುತ್ತಮುತ್ತ ಎಲ್ಲ ಬಂದು ಆ ಮಣ್ಣೆಲ್ಲ ಕೆರೆದಾಕೋದು, ಈ ಥರ ಎಲ್ಲ ಮಾಡ್ತಿರ್ತವೆ. ಮತ್ತು ಗಿಡ ಎಲ್ಲ ಕಡ್ದಾಕಿ ಹೋಗೋದು, ಈ ಥರ ಎಲ್ಲ ಸಮಸ್ಯೆಗಳು ಮಾಡ್ತಿರ್ತವೆ. ಆ ತ ಅಂಥ ಒಂದು ಸಮಸ್ಯೆಗೆ ನಾನು ಇವತ್ತೊಂದು ಸೂಪರ್ ಆದಂತಹ ಒಂದು ಮನೆಮದ್ದು ತಂದಿದ್ದೀನಿ. ಅದು ಏನಪ್ಪ ಅಂತ ಅಂದರೆ ಬನ್ನಿ ನೋಡೋಣ ಅದನ್ನು. ಇದಕ್ಕೆ ಅಂತಲೇ ಸಾವಿರಾರು ರೂಪಾಯಿ ಖರ್ಚು ಮಾಡಿ ತರೋ ಅಂಥದ್ದು ಏನಿಲ್ಲ, ಮನೇಲಿ ಇರೋದನ್ನೇ ಉಪಯೋಗಿಸ್ಕೊಂಡು ನಾವು ಹೆಗ್ಣಗಳು ಮತ್ತು ಜಿರಳೆಗಳನ್ನ ಓಡಿಸ್ಬೋದು. ರಾತ್ರಿ ಸ್ವಲ್ಪ ಅನ್ನ ಏನಾದರೂ ಉಳ್ತಿದ್ರೆ ಆ ಅನ್ನನ ಸ್ವಲ್ಪ ತಗೊಂಡು, ಮತ್ತು ಇನ್ನು ವೇ ಟ್ಯಾಬ್ಲೆಟ್ಸು ಟ್ಯಾಬ್ಲೆಟ್ಸು ಅಂದರೆ ಎಕ್ಸ್ಪೈರಿ ಆಗಿರೋಂಥ ಟ್ಯಾಬ್ಲೆಟ್ಸು ಮತ್ತು ವೇಸ್ಟಾಗಿ ಮನೇಲಿ ಇರುತ್ತಲ್ಲ, ಅದನ್ನು ಒಂದೆರಡು ಮಾತ್ರೆ ತೊಗೋಬೇಕು. ಅದೊಂದೆರಡು ಮಾತ್ರೆ ತೊಗೊಂಡು ಅದನ್ನು ಚೆನ್ನಾಗಿ ಪೌಡ್ರು ಮಾಡ್ಕೋಬೇಕು ನಾವು. ಪೌಡ್ರ್ ಆಗ್ದೇ ಇರುತ್ತಲ್ಲ, ಅದನ್ನು ಹಾಕ್ಬೇಡಿ ಅದಕ್ಕೆ. ಅಂದರೆ ಅದು ಸಿಕ್ಕಿದ್ರೆ ತಿನ್ನೋದಿಲ್ಲ, ಅದು ಹೆಗ್ಣಗಳು ಬಿಸಾಕ್ಬಿಡುತ್ತವೆ. ಅದಕ್ಕೆ ಇದನ್ನು ನುಣ್ಣಗೆ ಪೌಡ್ರು ಮಾಡ್ಕೋಬೇಕು. ಪೌಡ್ರು ಮಾಡಿಕೊಂಡು ಈ ಅನ್ನನ ಚೆನ್ನಾಗಿ ಮಿದ್ಕೋಬೇಕು. ಯಾವ ಥರ ಅಂದರೆ ಈ ಬೆಣ್ಣೆ ಥರ ಆಗ್ಬೇಕು ಅನ್ನ, ಆ ಥರ ಚೆನ್ನಾಗಿ ಮಿದ್ಕೊಂಡು ಈ ಪೌಡ್ರ್ ಹಾಕ್ಕೊಂಡಿರ್ತೀವಿ ನೋಡಿ, ಮಾತ್ರೆ ಹುಡಿ ಮಾಡ್ಕೊಂಡಿದ್ವಲ್ಲ, ಆ ಹುಡಿನೂ ಇದ್ರಲ್ಲಿ ಹಾಕಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಉಂಡೆ ಥರ ಮಾಡಬೇಕು. ಉಂಡೆ ಆಕಾರದಲ್ಲಿ ಮಾಡಿಕೊಂಡು ನಾವು ಗಾರ್ಡನ್ನಲ್ಲಿ ಎಲ್ಲೆಲ್ಲಿ ಹೆಗ್ಣಗಳು ಬರುತ್ತೆ ಮತ್ತು ಇಲಿಗಳು ಬರುತ್ತೆ, ಅಥವಾ ಮನೆಯಲ್ಲೂ ಅಷ್ಟೇ ಜಿರಳೆಗಳು ಎಲ್ಲಿ ಬರುತ್ತೆ. ಈಗ ಕೆಲವೊಬ್ಬರು ಮನೆಗಳಲ್ಲಿ ಮನೆ ಒಳಗೂ ಬರುತ್ತೆ ಹೆಗ್ಣಗಳು ಮತ್ತು ಇಲಿಗಳು. ಅಂಥ ಟೈಮಲ್ಲಿ ಈ ಥರ ಮಾಡಿ ಅಲ್ಲಿ ಒಂದೊಂದು ಉಂಡೆ ಇಟ್ಬಿಡಿ. ಅವು ಅದು ಉಂಡೆ ಏನೋ ಇಟ್ಟಿದ್ದಾರೆ ತಿನ್ನೋದಕ್ಕೆ ಅಂತ ಬರುತ್ತೆ ನೋಡಿ, ಆವಾಗ ತಿಂದು ಸತ್ತೋಗ್ತವೆ. ಈ ಥರ ನಾವು ಐಡಿಯಾ ಮಾಡ್ಕೋಬೇಕು. ಈ ಟಿಪ್ಸು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ. ಗಾರ್ಡನ್ನಲ್ಲಂತೂ ಸುಮ್ಮನೆ ಬರೀ ಹಿಂಸೆ ಮಾಡ್ತಿರ್ತವೆ, ಗಿಡ ಎಲ್ಲ ಕಿತ್ತಾಕಿ ಮಣ್ಣೆಲ್ಲ ಕೆರ್ದಾಕಿ ಹೋಗೋದು, ಈ ಥರ ಎಲ್ಲ ಮಾಡ್ತಿರ್ತವೆ. ಇದು ಹೆಗ್ಣಗಳಿಗಂತೂ ಸೂಪರಾಗಿ ವರ್ಕ್ ಆಗುತ್ತೆ, ಇದು ಟ್ರೈ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.